13,000 ಕೋಟಿ ರೂಪಾಯಿ ಅನುದಾನ ಇಲ್ಲಿವರೆಗೂ ಬಂದಿದೆ. ಆದರೆ ಮೂಲಭೂತ ಸೌಕರ್ಯಗಳು ನಮ್ಮ ಜಿಲ್ಲೆಯ ನಮ್ಮ ವಿಭಾಗದಲ್ಲಿ ಇಲ್ಲವೇ ಇಲ್ಲ. ನಮ್ಮ ಕಲಬುರಗಿ ವಿಭಾಗದಲ್ಲಿ 20,000ಕ್ಕೂ ಹೆಚ್ಚು ಶಾಲೆಯಲ್ಲಿ ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದಾವೆ, ರಸ್ತೆಗಳು ಕೆಟ್ಟ ಹೋಗಿದ್ದಾವೆ, ಒಳ್ಳೆ ಉತ್ತಮ ಕುಡಿಯ ನೀರು ಬರ್ತಾ ಇಲ್ಲ. L&T ಅನ್ನೋ ಸಂಸ್ಥೆ ಈ 24x7 ಕಾಮಗಾರಿಯಲ್ಲಿ ರಸ್ತೆಯನ್ನು ಅಗಿತಾ ಇದೆ, ಅದನ್ನು ಸರಿಪಡಿಸ್ತಾ ಇಲ್ಲ. ಬೀದಿ ನಾಯಿಗಳ ಕಾಟದಿಂದ ಒಂದು ಚಿಕ್ಕ ಮಕ್ಕಳು ರಸ್ತೆಯ ಮೇಲೆ ಓಡಾಡುವಂತ ಪರಿಸ್ಥಿತಿ ಇಲ್ಲ. 40 ಕ್ವಿಂಟಲ್ ಅಕ್ರಮವಾಗಿ ಅಕ್ಕಿಯನ್ನು ದಾಸ್ತಾನು ಮಾಡತಕ್ಕಂತ ನಿಮ್ಮ ಕಾರ್ಯಕರ್ತ ಬಸು ಪಾಟೀಲ್ ಅಂತ ಹೇಳಿ ಅವ್ರ ಮೇಲೆ ಯಾಕೆ ತಾವು ರೌಡಿ ಶೀಟರ್ ಹಾಕ್ತಾ ಇಲ್ಲ? ನಿಮ್ಮ ಆತ್ಮೀಯರು ಅಫ್ಜಲ್ಪುರದಲ್ಲಿ ಒಂದೇ ಸಂಘಕ್ಕೆ 5 ನ್ಯಾಯಬೆಲೆ ಅಂಗಡಿಗಳನ್ನು ನಡೆಸ್ತಾ ಇದ್ದಾರೆ. ಇದು ಕಾನೂನು ಬಾಹಿರ ಅಲ್ವಾ? ತಾಲೂಕು ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಕಳೆದ 5 ವರ್ಷಗಳಿಂದ ಆಗಿಲ್ಲ. ಅದಕ್ಕೆ 19,000 ಕೋಟಿ ರೂಪಾಯಿ ಅನುದಾನ ಸ್ಥಗಿತವಾಗಿದೆ ಅಂತ ಹೇಳಿ ಸಿವಿಕ್ ವರದಿ ಕೂಡ ಕೊಟ್ಟಿದೆ. ಇನ್ನೂ ಕೂಡ ಚುನಾವಣೆ ಯಾವಾಗ ನಡೀತದೆ ಅಂತ ತಾವು ಹೇಳ್ತಾ ಇಲ್ಲ ಮತ್ತು ಇಲಾಖೆ ಕೂಡ ಹೇಳ್ತಾ ಇಲ್ಲ. ಒಟ್ಟು ಭರವಸೆಗಳು 134 ಭರವಸೆಗಳಲ್ಲಿ ಈಡೇರಿಸಲಾಗದೇ ಇರುವಂತಹ ಭರವಸೆಗಳು 9, ಪ್ರಗತಿಯಲ್ಲಿರುವ ಭರವಸೆಗಳು 50 ಮತ್ತು ಇನ್ನೂ ಪ್ರಾರಂಭನೇ ಆಗಿಲ್ಲ ಭರವಸೆಗಳು ಅದು 73. ಕಲಬುರಗಿಯಲ್ಲಿ ಇರಬಹುದು ಮತ್ತೆ ರಾಜ್ಯದಲ್ಲಿ ಎಷ್ಟೋ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳಿಲ್ಲ. ಆದರೆ ನೀವು ನಿಮ್ಮ ಸಂಸ್ಥೆಗೆ ಸುಮಾರು 8 ಕೋಟಿ ರೂಪಾಯಿ ಅನುದಾನ ಪಡಿತೀರಾ. ನಮ್ಮ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ತಾವು ಮಾತಾಡ್ತಾ ಇಲ್ಲ, ಕೇವಲ RSS ಬಗ್ಗೆ ಬ್ಯಾನ್ ಮಾಡೋದ್ ಬಗ್ಗೆ ಮಾತಾಡ್ತಾ ಇದ್ದೀರಿ. ಇಲ್ಲಿವರೆಗೂ RSS ಯಾವುದು ಕೂಡ ಕಾನೂನು ಬಾಹಿರ ಚಟುವಟಿಕೆಯನ್ನು ಮಾಡಿದ್ದು ಎಲ್ಲಿ ಇಲ್ಲ ದಾಖಲೆಯಲ್ಲಿ. ಕಾಂಗ್ರೆಸ್ ಸರ್ಕಾರ 2023ರ ಚುನಾವಣೆಯಲ್ಲಿ ಏನು ತನ್ನ ಪ್ರಣಾಳಿಕೆಯಲ್ಲಿ ಸಾರ್ವಜನಿಕರಿಗೆ, ರಾಜ್ಯದ ಜನರಿಗೆ ಯಾವ್ಯಾವ ಯೋಜನೆಗಳನ್ನು ನಾವು ಜಾರಿ ಮಾಡ್ತೇವೆ, ಯಾವ್ಯಾವ ಆಡಳಿತ, ಯಾವ ಥರ ಆಡಳಿತ ನಾವು ನೀಡುತ್ತೇವೆ ಎನ್ನುವ ವಿಷಯವನ್ನು ತನ್ನ ಪ್ರಣಾಳಿಕೆಯಲ್ಲಿ ತಿಳಿಸಿತ್ತು. ಆ ಪ್ರಣಾಳಿಕೆಯಲ್ಲಿ ತಿಳಿಸಿದಂತೆ ಎಷ್ಟರ ಮಟ್ಟಿಗೆ ಆ ಪ್ರಣಾಳಿಕೆಯ ಅನುಷ್ಠಾನ ಆಗಿದೆ, ಪ್ರಣಾಳಿಕೆಯಲ್ಲಿ ತಿಳಿಸಿದ ವಿಷಯ ಏನಂತ ನಾವು ಒಂದು ಬೆಂಗಳೂರಿನ ಪ್ರತಿಷ್ಠಿತ ಸಂಸ್ಥೆ ಸಿವಿಕ್ ಅನ್ನೋ ಸಂಸ್ಥೆ 31ನೇ ತಾರೀಕು, ಕಳೆದ 31ನೇ ತಾರೀಕು ತನ್ನ ವರದಿಯನ್ನು ಬಹಿರಂಗ ಮಾಡಿದೆ. ಆ ವರದಿಯಲ್ಲಿ ಆಘಾತಕಾರಿ ಅಂಶಗಳು ಬೆಳಕಿಗೆ ಬಂದಿದ್ದಾವೆ. ಆ ಸಂಸ್ಥೆ RTIಯಲ್ಲಿ ಪಡೆದಂಥ ದಾಖಲೆಗಳ ಅನ್ವಯ ಮತ್ತು ಸಾರ್ವಜನಿಕವಾಗಿ ಲಭ್ಯವಿರುವ ದಾಖಲೆಗಳ ಅನ್ವಯ ತನ್ನ ವರದಿಯನ್ನ 2 ವರ್ಷದ ಅಂದರೆ ಮೇ 2025ರ ವರೆಗಿನ ವರದಿಯನ್ನ ಬಹಿರಂಗಪಡಿಸಿದೆ. ಆ ವರದಿಯಲ್ಲಿ ಪ್ರಮುಖವಾದ ವಿಷಯಗಳನ್ನು ನಾನು ಚರ್ಚೆ ಮಾಡಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಾವು ಕಲಬುರಗಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಂತ ಹಿಂದುಳಿದ ಪ್ರದೇಶದಲ್ಲಿ ಇದ್ದೇವೆ. ನಮಗೆ 371J ಆಗಿದೆ, ಅದರಲ್ಲಿ 13,000 ಕೋಟಿ ರೂಪಾಯಿ ಅನುದಾನ ಇಲ್ಲಿವರೆಗೂ ಬಂದಿದೆ. ಆದರೆ ಮೂಲಭೂತ ಸೌಕರ್ಯಗಳು ನಮ್ಮ ಜಿಲ್ಲೆಯ ನಮ್ಮ ವಿಭಾಗದಲ್ಲಿ ಇಲ್ಲವೇ ಇಲ್ಲ. ಆದರೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ನಿನ್ನೆ ದಿನ ಪತ್ರಿಕಾಗೋಷ್ಠಿ ಮಾಡ್ತಾರೆ, ಇವತ್ತು ಕೂಡ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಆದರೆ ಅಭಿವೃದ್ಧಿಯ ಬಗ್ಗೆ ವಿಷಯಗಳನ್ನು ಚರ್ಚೆನೆ ಮಾಡುವುದಿಲ್ಲ, ಆಡಳಿತದಲ್ಲಿ ಪಾರದರ್ಶಕತೆ ಆಗುವ ವಿಷಯವನ್ನು ಚರ್ಚೆನೆ ಮಾಡುವುದಿಲ್ಲ. ಮತ್ತೆ ಅವರ ಸರ್ಕಾರ ಏನು ಪ್ರಣಾಳಿಕೆಯಲ್ಲಿ ತಿಳಿಸಿತ್ತು, ಎಷ್ಟು ಪ್ರಣಾಳಿಕೆಯಲ್ಲಿ ತಿಳಿಸಿದ ಯೋಜನೆಗಳನ್ನು ಜಾರಿಯಾಗಿದ್ದಾವೆ, ಅದರ ಒಂದು ವಿಷಯವನ್ನು ಸಾರ್ವಜನಿಕರಿಗೆ ಬಹಿರಂಗಪಡಿಸುವಲ್ಲಿ ವಿಫಲರಾಗಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಸಿವಿಕ್ ಸಂಸ್ಥೆ ಬಹಿರಂಗಪಡಿಸಿದ ವರದಿಯಲ್ಲಿ ಕೇವಲ 5 ಗ್ಯಾರಂಟಿನ ಹೊರತುಪಡಿಸಿ 5 ಗ್ಯಾರಂಟಿಗೆ ಸುಮಾರು 52,000 ಕೋಟಿ ರೂಪಾಯಿ ಖರ್ಚಾಗ್ತಾ ಇದೆ ಅಂತ ತಿಳಿಸಿದ್ದಾರೆ. ಅದನ್ನು ಹೊರತುಪಡಿಸಿ ಇನ್ನೂ ವಿವಿಧ ಇಲಾಖೆಗಳಲ್ಲಿ 134 ಅಂಶಗಳನ್ನು ನಾವು ಜಾರಿ ತರ್ತೇವೆ ಅಂತ ಹೇಳಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಶಿಕ್ಷಣ ವಿಷಯದಲ್ಲಿ ಬಂದಾಗ ಕರ್ನಾಟಕದಲ್ಲಿ ಸುಮಾರು 62,000 ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದಾವೆ. ಯಾವ ಶಿಕ್ಷಕರ ಹುದ್ದೆ ಕೂಡ ಭರ್ತಿ ಮಾಡಿಲ್ಲ ಸರ್ಕಾರ. ಅದರ ಜೊತೆಗೆ ನಮ್ಮ ಕಲಬುರಗಿ ವಿಭಾಗದಲ್ಲಿ 20,000ಕ್ಕೂ ಹೆಚ್ಚು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಶಾಲೆಯಲ್ಲಿ ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದಾವೆ. ಆ ಹುದ್ದೆಗಳನ್ನು ಭರ್ತಿ ಮಾಡುವಲ್ಲಿ ಸರ್ಕಾರ ಇನ್ನೂ ಕಾಳಜಿ ವಹಿಸ್ತಾ ಇಲ್ಲ. ನಮ್ಮ ಉಸ್ತುವಾರಿ ಸಚಿವರಂತೂ ಅದಕ್ಕೆ ಕಾಳಜಿನೇ ತೋರಿಸ್ತಾ ಇಲ್ಲ. ಅದರ ಜೊತೆಗೆ ನಮ್ಮ ಕಲಬುರಗಿಯಲ್ಲಿ ಬಂದ್ರೆ ಮೂಲಭೂತ ಸೌಕರ್ಯಗಳು ಮರೆಯಾಚಿಕೆ ಹೋಗಿದೆ. ಗ್ರಾಮೀಣ ಮಟ್ಟದಲ್ಲಿ ನಾವು ವಿಷಯ ಮಾತಾಡಬೇಕಂದಾಗ ನಮ್ಮ ಕಲಬುರಗಿ ಉಸ್ತುವಾರಿ ಸಚಿವರ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ಸಂಬಂಧಿಸಿದಂತೆ ಸಿವಿಕ್ ವರದಿಯಲ್ಲಿ ತುಂಬಾ ಒಂದು ಆಶ್ಚರ್ಯಕರ ಸಂಗತಿ ಹೊರ ಹಾಕಿದ್ದಾರೆ. ಯಾಕಂದ್ರೆ ಕಳೆದ 5 ವರ್ಷಗಳಿಂದ ತಾಲೂಕು ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಜಿಲ್ಲಾ ಪಂಚಾಯತಿ ಚುನಾವಣೆಗಳು ನಡೆದಿಲ್ಲ, ಅದರಿಂದ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ತಿಳಿಸಿದ್ದಾರೆ. ಅವರು ವರದಿಯಲ್ಲಿ ಒಂದು ಅಂಶವನ್ನು ತಿಳಿಸಿದ್ದಾರೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಗಳಲ್ಲಿ ರಾಜಕಾರಣಿ ಆಗಿದೆ ಅಂತ ತಿಳಿಸಿದ್ದಾರೆ. ಯಾಕಂದ್ರೆ ಒಂದು ಆಡಳಿತ ಅನುಮೋದನೆ ಆಗಬೇಕಾದ್ರೆ ಸುಮಾರು 19,000 ಕೋಟಿ ಅನುದಾನ ಸ್ಟ್ರಕ್ ಆಗಿದೆ ಅಂತ ತಿಳಿಸಿದ್ದಾರೆ, ಸ್ಥಗಿತ ಆಗಿದೆ ಅಂತ ತಿಳಿಸಿದ್ದಾರೆ. ನಮ್ಮ ಭಾಗದ ಗ್ರಾಮೀಣ ಭಾಗದಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಅನುದಾನ ಬಳಕೆ ಮಾಡಬೇಕಾದ್ರೆ ಅಲ್ಲಿ ಒಂದು ಬಾಡಿ ಇರಬೇಕಾಗತ್ತೆ. ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಚುನಾವಣೆಗಳು ಕೋರ್ಟಲ್ಲಿದೆ ಅಂತ ಸರ್ಕಾರ ಮತ್ತೆ ಮಾನ್ಯ ಉಸ್ತುವಾರಿ ಸಚಿವರು ಕಾಳಜಿ ವಹಿಸದೇ ಇರುವುದರಿಂದ 19,000 ಕೋಟಿ ಅನುದಾನ ಸ್ಟ್ರಕ್ ಆಗಿದೆ ಅಂತ ನಾನು ಹೇಳ್ತಾ ಇಲ್ಲ, ಒಂದು ಪ್ರತಿಷ್ಠಿತ ಸಂಸ್ಥೆ ಸಿವಿಕ್ ಸಂಸ್ಥೆ ತನ್ನ ವರದಿಯಲ್ಲಿ ಬಹಿರಂಗಪಡಿಸಿದೆ. ಮಾನ್ಯ ಉಸ್ತುವಾರಿ ಸಚಿವರಲ್ಲಿ ನಾನು ಕೇಳಕ್ಕೆ ಇಷ್ಟಪಡ್ತೇನೆ, ತಾವು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ತಾವು ಮಾತಾಡ್ತಾ ಇಲ್ಲ, ಕೇವಲ RSS ಬಗ್ಗೆ ಬ್ಯಾನ್ ಮಾಡೋದ್ ಬಗ್ಗೆ ಮಾತಾಡ್ತಾ ಇದ್ದೀರಿ. ನೋಡಿ, ಕಾನೂನನ್ನ ಎಲ್ಲರೂ ಪಾಲನೆ ಮಾಡ್ಬೇಕಂತ ತಾವಂತೀರಿ. ನಿಮ್ಮ ಜೊತೆಯಲ್ಲಿ ಇದ್ದಿರ್ತಕ್ಕಂಥವ್ರು, ನಿಮ್ಮ ಕಾರ್ಯಕರ್ತರು ಬಿಕ್ಕಾಬಟ್ಟಿಯಾಗಿ ಕಾನೂನು ಉಲ್ಲಂಘನೆ ಮಾಡಿದ್ರೆ ಅದ್ರ ಬಗ್ಗೆ ತಾವೇನು ಹೇಳೋದಿಲ್ಲ. ಯಾಕಂದ್ರೆ ನಾನು ಉದಾಹರಣೆ ಸಮೇತ ಹೇಳ್ತೇನೆ, ಚಿತ್ತಾಪುರ ನಿಮ್ಮ ಕ್ಷೇತ್ರದಲ್ಲಿ ಕಳೆದ ಒಂದು ವಾರ ಹಿಂದೆ, ಇದೇ ಕಳೆದ ತಿಂಗಳು ಒಂದು ವಾರದಲ್ಲಿ 2 ಅಕ್ಕಿ ಕಳ್ಳತನ ಸಂಗ್ರಹ ಮಾಡಿದ ಕಳ್ಳತನವರು ಪ್ರಕರಣ ದಾಖಲಾಗಿದ್ದಾವೆ. ವಾಡಿ ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕರಣ ಸಂಖ್ಯೆ ಸಮೇತ ನಾನು ಹೇಳ್ತೇನೆ. ಪ್ರಕರಣ ಸಂಖ್ಯೆ 126/2025, 124/2025. ಒಂದು ವಾರದಲ್ಲಿ 2 ಪ್ರಕರಣಗಳು, ಸುಮಾರು 34ರಿಂದ 40 ಕ್ವಿಂಟಲ್ ಅಕ್ರಮವಾಗಿ ಅಕ್ಕಿಯನ್ನು ದಾಸ್ತಾನು ಮಾಡತಕ್ಕಂತ ನಿಮ್ಮ ಕಾರ್ಯಕರ್ತ ಬಸು ಪಾಟೀಲ್ ಅಂತ ಹೇಳಿ ದಂಡಗುಂಡ ಅವರವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಆಗಿದೆ. ಈಗಾಗಲೇ ಅವರ ಮೇಲೆ ಅಕ್ಕಿ ಕಳ್ಳತನ ಇನ್ನು ಎಷ್ಟೋ ಪ್ರಕರಣಗಳು ಚಿತ್ತಾಪುರ ಪೊಲೀಸ್ ಸ್ಟೇಷನ್ ದಾಖಲಾಗಿದ್ದಾವೆ. ಆದರೆ ಅವರು ನಿಮ್ಮ ಜೊತೆಯಲ್ಲಿ ಇರ್ತಕ್ಕಂಥ ಫೋಟೋ ಹಾಕೋತಾರೆ. ಮತ್ತೆ ರಾಷ್ಟ್ರ ಪ್ರಶಸ್ತಿ ಪಡೆದಂತ DYSP Shankar Gowda Patil ಇವರು ಶಾಬಾದ್ ಪೊಲೀಸ್ ಠಾಣೆ DYSP ಅವರು. ಇವರು ಅತ್ಯಂತ ಭ್ರಷ್ಟ ಶಂಕರಗೌಡ ಪಾಟೀಲ್ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇವರ ಮಾಡಿದ ಅಕ್ರಮ ಒಂದಲ್ಲ, ಇಂಥವ್ರ ಜೊತೆ ಅಕ್ಕಿ ಅಕ್ರಮವಾಗಿ ಬಡವರ ಅಕ್ಕಿಯನ್ನು ದಾಸ್ತಾನು ಮಾಡುವರ್ತಕ್ಕಂಥ ಜೊತೆ ಫೋಟೋ ತಗೋತಾರೆ. ಈ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಇದೇ ಬಸವಗೌಡ ಪಾಟೀಲ್ ಹಾಕೊಂಡಿದ್ದಾರೆ. ಸೊ ಇಂಥವ್ರ ಜೊತೆ ಲಿಂಕ್ ಇರೋರನ್ನ ತಾವು ನಿಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಆಡಳಿತ ಮಾಡಕ್ ಬಿಡ್ತೀರ ಅಂದಾಗ ಯಾವ ತರ ನೀವು ಬೇರೆಯವ್ರಿಗೆ ಪ್ರಶ್ನೆ ಮಾಡ್ತೀರಿ ಸರ್? ಈ ತರ ನೀವು ಇಂಥ ಭ್ರಷ್ಟರನ್ನ ಅಲ್ಲಿ ಇಟ್ಟು ಅಕ್ಕಿ ಕಳ್ತನ ಮಾಡ್ತಾ ಇದ್ದಾರೆ, ಯಾರು ಅಕ್ಕಿ ಕಳ್ತನ ಮಾಡ್ತಾ ಇದ್ದಾರೆ, ಯಾರು ಅಕ್ಕಿ ಹಾಲು ಕಳ್ತನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರಿ. ಕಲಬುರಗಿ ಇರ್ಬೋದು, ನಗರದಲ್ಲಿ ಇರ್ಬೋದು, ಅಫ್ಜಲ್ಪುರದಲ್ಲಿ ಇರ್ಬೋದು, ಚಿತ್ತಾಪುರ ಟೌನ್, ವಾಡಿ ಮತ್ತೆ ಎಲ್ಲ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಕಳೆದ ಒಂದು ವರ್ಷಗಳಲ್ಲಿ ಅಕ್ರಮವಾಗಿ ಅಕ್ಕಿ ದಾಸ್ತಾನು ಮಾಡ್ತಕ್ಕಂಥ ಪ್ರಕರಣಗಳು ದಾಖಲಾದಕ್ಕಂಥ ಸಂಪೂರ್ಣ ಪ್ರಕರಣಗಳನ್ನು ಒಂದು ನ್ಯಾಯಾಧೀಶರ ಸಮ್ಮುಖದಲ್ಲಿ ತನಿಖೆಗೊಳಪಡಿಸಿ ಇವರ ಹಿಂದೆ ಯಾರಿದ್ದಾರೆ ಅಂತೇಳಿ. ಇನ್ನೂ ಚಿತ್ತಾಪುರದಲ್ಲಿ ಎಷ್ಟೋ ಅಕ್ಕಿ ಕಳ್ಳತನಗಳು ದಾಖಲಾಗಿದ್ದಾವೆ. ಅವ್ರ ಮೇಲೆ ಯಾಕೆ ತಾವು ರೌಡಿ ಶೀಟರ್ ಆಗ್ತಾ ಇಲ್ಲ? ನಿಮ್ಮ ಕಾರ್ಯಕರ್ತರು ಅಕ್ರಮವಾಗಿ ಅಕ್ಕಿ ದಾಸ್ತಾನು ಮಾಡಿ ಅವರು ಗಳಿಸಿದರೆ ಅದು ಕಾನೂನು ಉಲ್ಲಂಘನೆ ಅಲ್ಲ. ಆದ್ರೆ ಬೇರೆ ಯಾರೋ ಕಾರ್ಯಕರ್ತರು ಮಾಡಿದ್ರೆ ನಿಮಗೆ ದೊಡ್ಡ ದೊಡ್ಡದಾಗಿ ಫೋಟೋಗಳ ಸಮೇತ ಎಲ್ಲ ಕಡೆ ಬಿಡ್ತೀರಾ. ನಿಮಗೊಂದು ಕಾನೂನು, ಬೇರೆಯವ್ರಿಗೊಂದು ಕಾನೂನು ಇಲ್ಲ ಸರ್. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಲುವಾಗಿ ಕೇವಲ ಸಂವಿಧಾನ ಒಂದೇ ಇದೆ, ಅದರಲ್ಲಿ ರಚನೆ ಆಗ್ತಕ್ಕಂಥ ಕಾನೂನು ಕೂಡ ಒಂದೇ ಇದೆ. ಆದರೆ ನಾನು ನಿಮಗೆ ಕೇಳಕ್ಕೆ ಇಷ್ಟಪಡ್ತೇನೆ, ಅಕ್ರಮವಾಗಿ ಅಕ್ಕಿ ಏನು ಮಾರಾಟ ಮಾಡ್ತಾ ಇದ್ದಾರೆ ಜಿಲ್ಲೆಯಲ್ಲಿ, ಅದು ಸ್ಪೆಷಲಿ ಚಿತ್ತಾಪುರ ಇರ್ಬೋದು ಮತ್ತೆ ಅಫ್ಜಲ್ಪುರದಲ್ಲಿ, ನಿಮ್ಮ ಆತ್ಮೀಯರು ಅಫ್ಜಲ್ಪುರದಲ್ಲಿ ಒಂದೇ ಸಂಘಕ್ಕೆ 5 ನ್ಯಾಯಬೆಲೆ ಅಂಗಡಿಗಳನ್ನು ನಡೆಸ್ತಾ ಇದ್ದಾರೆ. ಇದು ಕಾನೂನು ಬಾಹಿರ ಅಲ್ವಾ? ನಿಮ್ಮ ಕಾರ್ಯಕರ್ತರು ಕಾನೂನು ಬಾಹಿರ ಮಾಡಿದ್ರೆ ತಾವು ಅದಕ್ಕೆ ವಿರೋಧ ಮಾಡಲ್ಲ, ಆದರೆ ಬೇರೆಯವರು ಯಾರಾದ್ರು ಕಾನೂನು ಬಾಹಿರ ಮಾಡಿದ್ರೆ ಅದರ ದಾಖಲೆಗಳನ್ನು ಬಿಡುಗಡೆ ಮಾಡ್ತೀರಿ. ನಿಮ್ಮ ಕಾರ್ಯಕರ್ತರು ಯಾರೇ ಅಕ್ರಮವಾಗಿ ಅಕ್ಕಿ ದಾಸ್ತಾನು ಮಾಡ್ತಾ ಇದ್ದರೂ ಕೂಡ ಅವರ ವಿರುದ್ಧ ಕೋಕಾ ಕಾಯ್ದೆಯಲ್ಲಿ ಪ್ರಕರಣ ದಾಖಲೆ ಮಾಡಬೇಕು, ಅವರ ಮೇಲೆ ರೌಡಿ ಶೀಟರ್ ಹಾಕಬೇಕು. ನಿಮಗೆ ವಿರೋಧ ಇದ್ದವರ ಮೇಲೆ ರೌಡಿ ಶೀಟರ್ ಹಾಕ್ತೀರಾ, ಅವರನ್ನ ಗಡುಪಾರು ಮಾಡ್ತೀರಾ, ಆದ್ರೆ ನಿಮಗೆ ಬೇಕಾದವ್ರ ಜೊತೆ ಫೋಟೋಗಳನ್ನು ತಗೋತೀರಾ, ಆದ್ರೆ ಅವರ ಮೇಲೆ ಯಾವುದೇ ಕಾನೂನು ಕ್ರಮ ಆಗ್ತಾ ಇಲ್ಲ. ಬಿ ರಿಪೋರ್ಟ್ ಕೂಡ ಹಾಕಿದ ಎಷ್ಟು ಉದಾಹರಣೆಗಳಿದ್ದಾವೆ. ಚಿತ್ತಾಪುರದಲ್ಲಿ ಇದ್ದಂಥ ದೊಡ್ಡ ಪ್ರಕರಣ ತಾವು ಮುಚ್ಚಲು ತಾವೇ ಲೆಟರ್ ಕೊಟ್ಟದ್ದು ಕೂಡ ನಾವೆಲ್ಲರೂ ಮಾಧ್ಯಮದಲ್ಲಿ ನೋಡಿದ್ದೇವೆ. ಅದರ ಜೊತೆಗೆ ಶಿಕ್ಷಣ ಸಂಬಂಧಪಟ್ಟಂತೆ ಅಫ್ಜಲ್ಪುರ್ ತಾಲೂಕಿನ ಚಿನ್ಮಳ್ಳಿ ಗ್ರಾಮದಲ್ಲಿ ಒಂದು ಬ್ರಿಡ್ಜ್ ನಡೀತಾ ಇದೆ ಕಾಮಗಾರಿ. ಆ ಏನು ಆಮೆಗತಿಯಲ್ಲಿ ನಡೀತಕ್ಕಂಥ ಕಾಮಗಾರಿಗೆ ಸಂಬಂಧಿಸಿದಂತೆ ಅಲ್ಲಿ ಶಾಲೆ ಹೋಗ್ತಕ್ಕಂಥ ಚಿಕ್ಕ ಚಿಕ್ಕ ಮಕ್ಕಳು ಬ್ರಿಡ್ಜ್ ಮೇಲೆ ಏನು ಅವರಿಗೆ ಆತಂಕದಲ್ಲಿ ಹೋಗ್ತಾ ಇದ್ದಾರೆ. ತಾವು ವಿಡಿಯೋದಲ್ಲಿ ನೋಡ್ಬೋದು ಯಾವ ತರ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದಾರೆ ಮಕ್ಕಳು. ಅಲ್ಲಿದ್ದಂಥ ರೈತರು ಒಂದು ಮಾತು ಹೇಳ್ತಾರೆ, ನಾವು ಯಾವ ತರ ಸಾಯ್ಬೇಕಾ ಇದರಲ್ಲಿ ಬಿದ್ದು ಅಂತ ಹೇಳಿ. ಇಂಥ ಒಂದು ಅಭಿವೃದ್ಧಿ ಕಾಮಗಾರಿ ಬಗ್ಗೆ ನೀವು ಒಂದು ದಿನನೂ ಕೂಡ ಮಾತಾಡೋದಿಲ್ಲ, ಆದರೆ RSS ban ಮಾಡೋದು ಕೂಡ ಮಾತಾಡ್ತೀರಾ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಂಬಂಧಪಟ್ಟಂತೆ ತಾಲೂಕು ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಕಳೆದ 5 ವರ್ಷಗಳಿಂದ ಆಗಿಲ್ಲ. ಒಂದು ಪೀರಿಯಡ್ ಸಂಪೂರ್ಣವಾಗಿ ಹೋಗಿದೆ. ಅದಕ್ಕೆ 19,000 ಕೋಟಿ ರೂಪಾಯಿ ಅನುದಾನ ಸ್ಥಗಿತವಾಗಿದೆ ಅಂತ ಹೇಳಿ ಸಿವಿಕ್ ವರದಿ ಕೂಡ ಕೊಟ್ಟಿದೆ. ಇನ್ನೂ ಕೂಡ ಚುನಾವಣೆ ಯಾವಾಗ ನಡೀತದೆ ಅಂತ ತಾವು ಹೇಳ್ತಾ ಇಲ್ಲ ಮತ್ತು ಇಲಾಖೆ ಕೂಡ ಹೇಳ್ತಾ ಇಲ್ಲ.
ಚುನಾವಣೆ ಬೇಗ ನಡೆದರೆ ಅಲ್ಲಿ ಆಡಳಿತ ಇರಬಹುದು ಮತ್ತೆ ಮೂಲಭೂತ ಸೌಕರ್ಯಕ್ಕೆ ಅನುಮೋದನೆ ಪಡೆಯತಕ್ಕಂಥ ಕೆಲಸಗಳು ಆಗ್ತವೆ ಸರ್. ನೀವು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜಿನ ಮಿನಿಸ್ಟರ್ ಆಗಿ ಇಂಥ ಕಾರ್ಯಗಳನ್ನು ತಾವು ಮಾಡ್ತೀರಂತ ನಾನು ಈ ಮೂಲಕ ಕೇಳಲು ಇಷ್ಟಪಡ್ತೇನೆ. ಅದ್ರ ಜೊತೆಗೆ ರೈತರ ಕಬ್ಬಿನ ಬೆಲೆ, ಕಲಬುರಗಿಯಲ್ಲಿ ಸುಮಾರು 5 ರಿಂದ 6 ಫ್ಯಾಕ್ಟರಿಗಳು, ಅಫ್ಜಲ್ಪುರದಲ್ಲಿ ಕಬ್ಬಿನ ನುರಿಯುವ ಫ್ಯಾಕ್ಟರಿ ಇದೆ, ಜೇವರ್ಗಿಯಲ್ಲಿ ಕಬ್ಬು ನುರಿಯುವ ಫ್ಯಾಕ್ಟರಿ ಇದೆ, ಮತ್ತೆ ಚಿಂಚೋಳಿಯಲ್ಲಿದೆ, ಕೇವಲ ಆಳಂದಲ್ಲಿ ಕೂಡ ಇದೆ. ಆಳಂದನ ಫ್ಯಾಕ್ಟರಿ, ಅಫ್ಜಲ್ಪುರ ಫ್ಯಾಕ್ಟರಿ ಮತ್ತು ಜೇವರ್ಗಿ ಫ್ಯಾಕ್ಟರಿ ಕಬ್ಬು ನುರಿಯುವ ಕಾರ್ಯ ಇನ್ನೂ ಪ್ರಾರಂಭಿಸಿಲ್ಲ. ಅದಕ್ಕೆ ನಿಗದಿ 3,500 ರೂಪಾಯಿ ನಿಗದಿಪಡಿಸಿದ್ದಂತ ಇಲ್ಲಿದ್ದ ಕಬ್ಬು ಬೆಳೆಗಾರರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದಕ್ಕೆ 2 ಬಾರಿ ಜಿಲ್ಲಾಡಳಿತ ಮೀಟಿಂಗ್ ಮಾಡಿದ್ರು ಕೂಡ ಇನ್ನೂ ಅದ ಕಬ್ಬಿನ ಬೆಲೆ ನಿಗದಿ ಮಾಡಿಲ್ಲ, ಮತ್ತೆ ರೈತರ ಜೊತೆ ಒಪ್ಪಂದ ಕೂಡ ಮಾಡ್ತಾ ಇಲ್ಲ. ಏನು ಶುಗರ್ ಫ್ಯಾಕ್ಟರಿಗಳು ಬೇಕಾಬಿಟ್ಟಿಯಾಗಿ ರೈತರಿಗೆ ಹರಾಸ್ಮೆಂಟ್ ಮಾಡ್ತಾ ಇದ್ದಾರೆ, ಬ್ರೋಕರ್ಗಳಲ್ಲಿ ತುಂಬಿದ್ದಾರೆ. ಇದನ್ನ ಕಡಿವಾಣ ಹಾಕೋ ಸಲುವಾಗಿ ನೀವು ಕಟ್ಟುನಿಟ್ಟಿನ ಕ್ರಮ ಯಾವುದೇ ತೆಗೆದುಕೊಳ್ತಾ ಇಲ್ಲ. ಇಂಥ ವಿಷಯನ ತಾವು ಮಾತಾಡೋದನ್ನ ಬಿಟ್ಟು ಕೇವಲ ರಾಜಕೀಯ ವಿಷಯಗಳನ್ನು ಮಾತಾಡಿದ್ರೆ ಸಾರ್ವಜನಿಕರಿಗೆ ನಿಮ್ಮ ಆಡಳಿತ ನೀಡುವುದರಲ್ಲಿ ತಾವು ವಿಫಲರಾಗಿದ್ದೀರಿ ಅಂತ ಸಿವಿಕ್ ಕೂಡ ಹೇಳಿದೆ. ಕರ್ನಾಟಕ ಸರ್ಕಾರ ಕೇವಲ ತಾನು ಏನು ಚುನಾವಣೆ ಪ್ರಣಾಳಿಕೆಯಲ್ಲಿ ತಿಳಿಸಿದ್ದು ಕೇವಲ 6% ಮಾತ್ರ ಜನರಿಗೆ ತಲುಪಿಸಿದೆ ಅಂತ ಹೇಳ್ತಾ ಇದ್ದಾರೆ. ಈ 5 ಗ್ಯಾರಂಟಿನ ಹೊರತುಪಡಿಸಿ ಗ್ಯಾರಂಟಿಗಾಗಿ ಏನು 52,000 ಕೋಟಿ ರೂಪಾಯಿ ಹೋಗ್ತಾ ಇದೆ. ಅದರಿಂದ ಬೇರೆ ಕಾಮಗಾರಿಗಳು, ರಸ್ತೆ ಕಾಮಗಾರಿಗಳು, ಕಲಬುರಗಿಯ ರಸ್ತೆಗಳು ಹಾಳಾಗಿ ಹೋಗಿದಾವೆ, ನಡೆಯಕ್ಕೆ ಆಗ್ತಾ ಇಲ್ಲ, ಸಂಚಾರ ಮಾಡಕ್ಕೆ ಜನರು ಹಿಡಿಶಾಪ ಆಗ್ತಾ ಇದ್ದಾರೆ, ನಾಲೆ ಸುಧಾರಣೆ ಮಾಡಕ್ಕಾಗ್ತಾ ಇಲ್ಲ. ನಿಮಗೆ ಮಾಧ್ಯಮದ ಮಿತ್ರರು ನಿನ್ನೆ ಪ್ರಶ್ನೆ ಮಾಡಿದಾಗ ನೀವು ಹೇಳ್ತೀರಾ ಇನ್ನೂ ಒಂದು ವರ್ಷ ಆಗುತ್ತೆ ರಸ್ತೆ ಆಡಿಟ್ ನಡೆದಿದೆ ಅಂತೇಳಿ. ಸರ್, ರಸ್ತೆ ಆಡಿಟ್ ನಡೆದಿರ್ಬೋದು, ಅದು ಕಳಪೆ ಕಾಮಗಾರಿ ಮಾಡೋದ್ರ ಮೇಲೆ ತಾವು ಕ್ರಿಮಿನಲ್ ಮೊಕದ್ದಮೆ ಮತ್ತೆ ಕಾನೂನು ಕ್ರಮ ತೆಗೆದುಕೊಳ್ಳಿ. ಆದರೆ ರಸ್ತೆಗಳನ್ನ ಕೂಡಲೇ ಸರಿಪಡಿಸುವ ಕೆಲಸನ ತಾವು ಮಾಡಿ ಸರ್ ಅಂತ ನಾನು ಈ ಮೂಲಕ ಕೇಳಲು ಇಷ್ಟಪಡ್ತೇನೆ. 2023ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಎನ್ನುವ ಧ್ಯೇಯ ವಾಕ್ಯವೊಂದಿಗೆ ಏನದು ಪ್ರಣಾಳಿಕೆಯಲ್ಲಿ ತಿಳಿಸಿದ ಅಂಶಗಳನ್ನು ಅನುಷ್ಠಾನ ಮಾಡುವ ಸಲುವಾಗಿ, ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡುವ ಸಲುವಾಗಿ ಏನು ಕಾರ್ಯಕ್ರಮಗಳು ರೂಪಿಸಿತ್ತು. ಅದರಲ್ಲಿ 134, 5 ಗ್ಯಾರಂಟಿಗಳನ್ನು ಹೊರತುಪಡಿಸಿ 134 ವಿವಿಧ ಇಲಾಖೆಗಳಲ್ಲಿ ಏನು ನಾವು ಅನುಷ್ಠಾನ ಮಾಡ್ತೇವೆ ಅಂತ ಹೇಳಿತ್ತು. ಅದರಲ್ಲಿ ಪ್ರಮುಖವಾಗಿ ನಾನು ವಿಷಯನ ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಒಟ್ಟು ಭರವಸೆಗಳು 134 ಭರವಸೆಗಳಲ್ಲಿ ಈಡೇರಿಸಲಾಗದೇ ಇರುವಂಥ ಭರವಸೆಗಳು 9, ಪ್ರಗತಿಯಲ್ಲಿರುವ ಭರವಸೆಗಳು 50 ಮತ್ತು ಇನ್ನೂ ಪ್ರಾರಂಭನೇ ಆಗಿಲ್ಲ ಭರವಸೆಗಳು ಅದು 73. ಅಂದರೆ 50% ಏನು ಅವರು ಭರವಸೆಗಳು ನೀಡಿದರೋ 134 ಭರವಸೆಗಳಲ್ಲಿ ಕೇವಲ 50% ಅದರಲ್ಲಿ ಇನ್ನೂ ಪ್ರಾರಂಭವಾಗಿಲ್ಲ ಅಂತ ಸಿವಿಕ್ ಸಂಸ್ಥೆ ವರದಿ ಮಾಡಿದೆ. ಅದರ ಜೊತೆಗೆ ನಮ್ಮ ಕಲಬುರಗಿಯಲ್ಲಿ ರಸ್ತೆಗಳು ಕೆಟ್ಟು ಹೋಗಿದ್ದಾವೆ, ಮೂಲಭೂತ ಸೌಕರ್ಯಗಳಿಲ್ಲ, ನೀರು ಒಳ್ಳೆ ಉತ್ತಮ ಕುಡಿಯ ನೀರು ಬರ್ತಾ ಇಲ್ಲ. L&T ಅನ್ನೋ ಸಂಸ್ಥೆ ಈ 24x7 ಕಾಮಗಾರಿಯಲ್ಲಿ ರಸ್ತೆಯನ್ನು ಅಗಿತಾ ಇದೆ, ಅದನ್ನು ಸರಿಪಡಿಸ್ತಾ ಇಲ್ಲ. ಅದರ ಜೊತೆಗೆ ಬೀದಿ ನಾಯಿಗಳ ಕಾಟದಿಂದ ಒಂದು ಚಿಕ್ಕ ಮಕ್ಕಳು ರಸ್ತೆಯ ಮೇಲೆ ಓಡಾಡುವಂಥ ಪರಿಸ್ಥಿತಿ ಇಲ್ಲ.
ಕಳೆದ ಒಂದು 4 ದಿನಗಳ ಹಿಂದೆ ಕಲಬುರಗಿಯ ಬ್ರಹ್ಮಪುರ್ ನಿವಾಸದಲ್ಲಿ ಓಣೆಯಲ್ಲಿ ಒಂದು ಚಿಕ್ಕ ಮಗುವಿಗೆ ಬೀದಿ ನಾಯಿ ಅದನ್ನು ಮಗುವನ್ನು ಎಳ್ಕೊಂಡು ಹೋಗಿ ಅದಕ್ಕೆ ಬರ್ಬರವಾಗಿ ಕಚ್ಚಿದೆ. ಅದಕ್ಕೆ ತಾಯಿ ಮತ್ತೆ ತಂದೆ ಅಲ್ಲೇ ಇದ್ದು ಆ ನಾಯಿಗೆ ಹೊಡೆಯಕ್ಕೆ ಹೋದ್ರು ಕೂಡ ಆ ನಾಯಿ ಅಂತ ಬಿಡ್ಲಾರ್ದಂಥ ಪರಿಸ್ಥಿತಿ ಬಂದಿದೆ. ಇದಕ್ಕೆ ಮಾಧ್ಯಮದ ಮಿತ್ರರು ಮಾನ್ಯ ನಮ್ಮ ಕಲಬುರಗಿ ಉಸ್ತುವಾರಿ ಸಚಿವರಾದ PriyankKharge ಸರ್ ಅವ್ರಿಗೆ ಕೇಳ್ತಾರೆ, ಸರ್ ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ ಅಂದಾಗ ಮಾನ್ಯ ಸಚಿವರು ಉತ್ತರ ಏನು ಕೊಡ್ತಾರೆ ಅಂದ್ರೆ, ಇಲ್ಲ ರೀ, ನಾನು 5 ಕೋಟಿ ರೂಪಾಯಿಯ ಒಂದು ಶೆಲ್ಟರ್ ನಿರ್ಮಿಸ್ತಾ ಇದ್ದೇನೆ ಬೀದಿ ನಾಯಿಗಳ ಸಲುವಾಗಿ ಅಂತೇಳಿ. ಸರ್, ತಾವು 5 ಕೋಟಿ ರೂಪಾಯಿಯ ಶೆಲ್ಟರ್ ಅನ್ನ ನಿರ್ಮಿಸ್ತಿದ್ದೀರಿ, ಅದಕ್ಕೆ ಟೆಂಡರ್ ಆಗಬೇಕು, ಕಾಮಗಾರಿ ಆಗಬೇಕು, ಅದಕ್ಕೆ 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, ಗೊತ್ತಿಲ್ಲ. ಕೂಡಲೇ ಬೀದಿ ನಾಯಿಗಳನ್ನು ನಿಯಂತ್ರಣ ಮಾಡುವಂತ ತಕ್ಷಣವಾಗಿ ಮಾಡುವಂತ ಕೆಲಸನ ತಾವು ಅಧಿಕಾರಿಗಳಿಗೆ ಸೂಚನೆ ಮಾಡಿ. ಯಾಕಂದ್ರೆ ಮುಗ್ಧ ಮಕ್ಕಳಿಗೆ, ಶಾಲೆ ಹೋಗ್ತಾರೋ ಮಕ್ಕಳಿರ್ಬೋದು, ರಸ್ತೆ ಮೇಲೆ ತಾಯಿ ತಂದೆ ಜೊತೆ ಓಡಾಡ್ತಕ್ಕಂಥ ಮಕ್ಕಳಿಗೆ ಬೀದಿ ನಾಯಿ ಕಚ್ಚಿ ಗಾಯ ಮಾಡಿದೆ, ಸಾಯುವ ಪರಿಸ್ಥಿತಿ, ಎಷ್ಟೋ ಮಕ್ಕಳು ಸಾಯುವ ಪರಿಸ್ಥಿತಿಯಲ್ಲಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅವರಿಗೆ ಪರಿಹಾರ ಕೂಡ ಮಹಾನಗರ ಪಾಲಿಕೆ ಕೊಟ್ಟಿದ್ದು ಉದಾಹರಣೆಗಳನ್ನ ನಾವು ನೋಡಿದ್ದೇವೆ. ಅದರ ಜೊತೆಗೆ ರಸ್ತೆಯ ಮೇಲೆ ಏನ್ ನಮ್ಮ ರಿಂಗ್ ರಸ್ತೆ ಇದೆ, ಹುಮ್ನಾಬಾದ್ ರಿಂಗ್ ರಸ್ತೆಯಲ್ಲಿ ಸರ್ವಿಸ್ ರೋಡ್ ಸಂಬಂಧಪಟ್ಟಂಗೆ ಇಲ್ಲಿ ಈಗಾಗಲೇ 10ರಿಂದ 11 ಸಾವುಗಳು ರಸ್ತೆ ಅಪಘಾತದಲ್ಲಿ ಸಾವುಗಳನ್ನು ಸಂಭವಿಸಿದವೆ. ಈಗ ಅದು ಆಮೆಗತಿಯಲ್ಲಿ ಕಾಮಗಾರಿ ಪ್ರಾರಂಭವಾಗಿದೆ. ಅದರ ಬಗ್ಗೆ ತಾವು ಮಾತಾಡಕ್ಕೆ ರೆಡಿ ಇಲ್ಲ. ಕಲಬುರಗಿ ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ತಾವು ಕಿಂಚತ್ತು ಕಾಳಜಿ ವಹಿಸ್ತಾ ಇಲ್ಲ. ತಾವು ಸರ್, ನೀವು ಅಭಿವೃದ್ಧಿ ಬಗ್ಗೆ ಮಾತನಾಡಿ, ಅಭಿವೃದ್ಧಿ ಬಗ್ಗೆ ಒಂದು ಪತ್ರಿಕಾಗೋಷ್ಠಿ ಮಾಡಿ, ದಾಖಲೆ ಸಮೇತ ಅಭಿವೃದ್ಧಿಯನ್ನು ಬಿಡುಗಡೆ ಮಾಡಿ. ನೀವು ಮಾಡತಕ್ಕಂಥ ನಿಮ್ಮ ಒಂದು ಪ್ರೋಗ್ರೆಸ್ ಕಾರ್ಡನ್ನು ಇಲ್ಲಿವರೆಗೂ ಮೊದಲೇ ಏನು ತಾವು ಸಚಿವರಾದಾಗ ಕೆಲವು ದಿನಗಳಲ್ಲಿ ತಾವು ತಮ್ಮ ಪ್ರೋಗ್ರೆಸ್ ಕಾರ್ಡನ್ನು ಹಾಕ್ತಾ ಇದ್ರಿ, ಆದರೆ ನಿಮ್ಮ ಪ್ರೋಗ್ರೆಸ್ ಕಾರ್ಡ್ ಇಲ್ಲಿ ಹಾಕ್ತಾ ಇಲ್ಲ. ನೀವು ಕಲಬುರಗಿಯಲ್ಲಿ ಬಂದ ತಕ್ಷಣ ಏನು ಪ್ರೋಗ್ರೆಸ್ ಆಗಿದೆ ನಿಮ್ಮ ಇಲಾಖೆ ಇರ್ಬೋದು ಮತ್ತು ಕಲಬುರಗಿಯ ಅಭಿವೃದ್ಧಿ ಸಂಬಂಧಪಟ್ಟಂಗೆ ತಮ್ಮ ಪ್ರೋಗ್ರೆಸ್ ಕಾರ್ಡನ್ನು ಕೂಡ ಹಾಕಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ಇನ್ನೊಂದು ಪ್ರಮುಖವಾದ ವಿಷಯ ನಾನು ನಿಮಗೆ ಕೇಳಕ್ಕೆ ಇಷ್ಟಪಡ್ತೇನೆ. ತಾವು ಹೇಳ್ತೀರಾ 50 ವರ್ಷದಲ್ಲಿ RSSನ ದೇಣಿಗೆಯ ವಿವರವನ್ನು ತಾವು ಕೊಡಿ ಅಂತ ಹೇಳಿ, ನೀವು ಹೇಳ್ತೀರಾ ನಿಮ್ಮ ಅಂದ್ರೆ ನಮ್ಮ ಕುಟುಂಬದ ವಿವರವನ್ನು ನಾನು ನೀಡ್ತೀನಿ ಅಂತೇಳಿ. ನಿಮ್ಮ ಕುಟುಂಬದ ವಿವರವನ್ನು ತಾವು ನೀಡುವ ಅವಶ್ಯಕತೆ ಇಲ್ಲ. ಬೇನಾಮಿ ಆಸ್ತಿಯನ್ನು ಬಿಟ್ಟು ನಿಮಗೆ ಅಧಿಕೃತವಾದ ಆಸ್ತಿಯನ್ನು ತಾವಿರ್ಬೋದು, ತಮ್ಮ ತಂದೆಯವರ ಇರ್ಬೋದು, ಮತ್ತೆ ನಿಮ್ಮ ಕುಟುಂಬದಲ್ಲಿರ್ತಕ್ಕಂಥ ರಾಜಕಾರಣಿಗಳು ತಮ್ಮ ಅಪ್ಡೇಟಲ್ಲಿ ಈಗಾಗಲೇ ಕೊಟ್ಟಿದ್ದೀರಿ. ಆದರೆ ನಾನು ನಿಮಗೆ ಒಂದು ಪ್ರಶ್ನೆ ಮಾಡ್ತೇನೆ, ನೀವು ಕಳೆದ 50 ವರ್ಷಗಳಲ್ಲಿ ನಿಮ್ಮ ಎಷ್ಟು ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ಸರ್ಕಾರ ಅನುದಾನ ಅಡಿಯಲ್ಲಿ ಮಾಡಿದ್ದೀರಿ, ಎಷ್ಟು ನಿಮ್ಮ ಶಿಕ್ಷಣ ಸಂಸ್ಥೆಗಳಿಗೆ, ಎಷ್ಟು ನಿಮ್ಮ ಸಂಘ ಸಂಸ್ಥೆ ಟ್ರಸ್ಟ್ಗಳಿಗೆ ಸರ್ಕಾರದ ಗೋಮಾಳ ಜಮೀನನ್ನು ಉಚಿತವಾಗಿ ಪಡೆದಿದ್ದೀರಿ, ಎಷ್ಟು ಕಡಿಮೆ ಬೆಲೆಯಲ್ಲಿ ಪಡೆದಿದ್ದೀರಿ? ಕಲಬುರಗಿ ಇರ್ಬೋದು, ಬೀದರ್ ಇರ್ಬೋದು, ರಾಯಚೂರು ಇರ್ಬೋದು, ಬೆಂಗಳೂರು ಇರ್ಬೋದು, ರಾಜ್ಯದ ವಿವಿಧ ಜಿಲ್ಲೆಯಲ್ಲಿ ನಿಮ್ಮ ಏನು ಶಿಕ್ಷಣ ಸಂಸ್ಥೆಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಸುಮಾರು ನನಗೆ ಇದ್ದ ದಾಖಲೆ ಪ್ರಕಾರ 50 ಶಿಕ್ಷಣ ಸಂಸ್ಥೆಗಳು ತಮ್ಮ ಕುಟುಂಬದ ಸದಸ್ಯರೇನು ಸಂಸ್ಥೆ ಮತ್ತೆ ಟ್ರಸ್ಟ್ ಇದ್ದಾವೆ ಅದು ನಡೆಸ್ತಾ ಇದ್ದಾರೆ. ಆ ಸಂಸ್ಥೆಗಳಿಗೆ ಎಷ್ಟು ಅನುದಾನ ಬಿಡುಗಡೆ ಆಗಿದೆ, ಅದರಿಂದ ಸಾರ್ವಜನಿಕರಿಗೆ ಎಷ್ಟು ಲಾಭವಾಗಿದೆ, ಬಡ ಜನರಿಗೆ ಎಷ್ಟು ಲಾಭವಾಗಿದೆ, ತಾವು ಎಷ್ಟು ಉಚಿತವಾಗಿ ಶಿಕ್ಷಣವನ್ನು ಬಡ ಜನರಿಗೆ ಕೊಟ್ಟಿದ್ದೀರಂತ ತಾವು ಬಹಿರಂಗಪಡಿಸಿ ಸರ್. ನಿಮ್ಮ ಶಿಕ್ಷಣ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಕರ್ನಾಟಕ ಪೀಪಲ್ಸ್ ಎಜುಕೇಶನ್ ಸೊಸೈಟಿ ಇರ್ಬೋದು ಮತ್ತೆ ಸಿದ್ಧಾರ್ಥ್ VR ಟ್ರಸ್ಟ್ಗೆ ಎಷ್ಟು ನೀವು ಸರ್ಕಾರಿ ಜಮೀನನ್ನು ಉಚಿತವಾಗಿ ಪಡೆದಿದ್ದೀರಿ, ಮತ್ತೆ ಎಷ್ಟು ಜಮೀನನ್ನ ಕಡಿಮೆ ಬೆಲೆಗೆ, ಮಾರುಕಟ್ಟೆ ಬೆಲೆಕ್ಕಿಂತ ಕಡಿಮೆ ಪಡೆದಿದ್ದೀರಿ ಅಂತೇಳಿ ಕಲಬುರಗಿಯ ಮತ್ತೆ ಕರ್ನಾಟಕ ಜನತೆಗೆ ತಾವು ಬಹಿರಂಗಪಡಿಸುವ ಕೆಲಸನ ತಾವು ಮಾಡಬೇಕು. ಯಾಕಂದ್ರೆ ತಾವು ಒಂದು ಬೇರೆ ಒಂದು ಸಂಸ್ಥೆ ಬಗ್ಗೆ ಮಾತಾಡ್ತೀರಿ ಅಂದಾಗ ನಿಮ್ಮ ಬಗ್ಗೆನೂ ಕೂಡ ತಾವು ಪಾರದರ್ಶಕತೆಯಿಂದ ಇರಬೇಕು, ಸಾರ್ವಜನಿಕರಿಗೆ ತಿಳಿಸ್ಬೇಕಂತ ನಾನು ಈ ಮೂಲಕ ಕೇಳಲು ಇಚ್ಛೆಪಡ್ತೇನೆ. ಅದರ ಜೊತೆಗೆ ನಿಮ್ಮ ಶಿಕ್ಷಣ ಸಂಸ್ಥೆಗಳಿಗೆ ಕಲಬುರಗಿಯಲ್ಲಿ ಇರಬಹುದು ಮತ್ತೆ ರಾಜ್ಯದಲ್ಲಿ ಎಷ್ಟೋ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳಿಲ್ಲ. ನಿಮ್ಮದೇ ಕ್ಷೇತ್ರದ ಒಂದು ಶಾಲೆಯ ಛತ್ತು ಬಿದ್ದು ಬಿಟ್ಟಿದೆ ಮಳೆಯಲ್ಲಿ, ಅದಕ್ಕೆ ಮೂಲಭೂತ ಸೌಕರ್ಯಗಳಿಲ್ಲದೆ ಸ್ವಂತ ಕಟ್ಟಡಗಳು ಎಷ್ಟೋ ಅಂಗನವಾಡಿ ಕೇಂದ್ರಗಳಿಗಿಲ್ಲ. ಆದರೆ ನಿಮ್ಮ ಖಾಸಗಿ ಸಂಸ್ಥೆಗಳಿಗೆ ನೀವು ನಿಮ್ಮ ಸಂಸ್ಥೆಗೆ ಸುಮಾರು 8 ಕೋಟಿ ರೂಪಾಯಿ ಅನುದಾನ ಪಡಿತೀರಾ. ಯಾಕೆ ಸರ್? ಬಡವರ ಮಕ್ಕಳು ಅಂಗನವಾಡಿ ಕೇಂದ್ರದಲ್ಲಿ ಓದ್ತಾ ಇದ್ದಾವೆ, ಮತ್ತೆ ಬಡವರ ಮಕ್ಕಳು ಪ್ರಾಥಮಿಕ ಶಿಕ್ಷಣ ಮಾಡ್ತಾ ಇದ್ದಾರೆ, ಅವರಿಗೆ ಒಂದು ಶಾಲಾ ಕೊಠಡಿ ಇಲ್ಲ, ಸುಸಜ್ಜಿತವಾದ ಕೋಣೆ ಇಲ್ಲ, ಸುಸಜ್ಜಿತವಾದ ಶೌಚಾಲಯ ಇಲ್ಲ. ಆದರೆ ನಿಮ್ಮ ಖಾಸಗಿ ಶಿಕ್ಷಣ ಸಂಸ್ಥೆ, ಅನುದಾನಿತ ಶಿಕ್ಷಣ ಸಂಸ್ಥೆಗೆ ಕೋಟಿ ಕೋಟಿ ರೂಪಾಯಿ ಪಡಿತೀರಾ. ಇಲ್ಲಿ ಹಾಸ್ಟೆಲ್ಗಳಲ್ಲಿ ವಸತಿ ನಿಲಯಗಳಿಲ್ಲ ಅಂತ ಮೊನ್ನೆ ಯಾದಗಿರಿಯಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ್ರು. ನಮ್ಮ ಕಲಬುರಗಿ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ B.Ed ಒಂದು ವರ್ಷದಿಂದ B.Ed result ಬಂದಿಲ್ಲ ಅಂತ ನೂರಾರು ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತ ತಾವು ಮಾತಾಡ್ತಾ ಇಲ್ಲ. ಅಲ್ಲಿ ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಆಗಿದೆ ಅಂತೇಳಿ FIR ದಾಖಲಾಗಿದೆ, ಅದ್ರ ಬಗ್ಗೆ ತಾವು ಮಾತಾಡಕ್ಕೆ ರೆಡಿ ಇಲ್ಲ. ಅಲ್ಲಿ ಎಷ್ಟೋ ಅಕ್ರಮಗಳು ನಡೀತಾ ಇದ್ದಾವೆ, ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಆದರೆ ಅದರ ಬಗ್ಗೆ ನೀವು ಕಾಳಜಿ ವಹಿಸ್ತಾ ಇಲ್ಲ. ನೀವು ಸಾರ್ವಜನಿಕ ವಲಯದಲ್ಲಿದ್ದೀರಿ, ನಿಮಗೆ ಅಧಿಕಾರ ಜನರು ಕೊಟ್ಟಿದ್ದಾರೆ, ಅದನ್ನ ಸದುಪಯೋಗ ಪಡಿಸಿಕೊಂಡು ಸಾರ್ವಜನಿಕರ ಅಭಿವೃದ್ಧಿ ಬಗ್ಗೆ, ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ತಾವು ಕಿಂಚಿತ್ ಕಾಳಜಿ ವಹಿಸಬೇಕು. ಬೇರೆ RSS ban ಆಗಿರೋದು ಕಾನೂನಲ್ಲಿ ಏನಿದೆಯೋ ಆ ಕಾನೂನನ್ನು ಹೊರತುಪಡಿಸಿ ಯಾರೂ ಮಾಡುವಾಗಿಲ್ಲ. ಇಲ್ಲಿವರೆಗೂ RSS ಯಾವುದು ಕೂಡ ಕಾನೂನು ಬಾಹಿರ ಚಟುವಟಿಕೆಯನ್ನು ಮಾಡಿದ್ದು ಎಲ್ಲಿ ಇಲ್ಲ ದಾಖಲೆಯಲ್ಲಿ. ಸೊ ನೀವು ಅದನ್ನ ನಿಮ್ಮ ರಾಜಕೀಯ ಬೇಳೆ ಬೇಯಿಸುವ ಸಲುವಾಗಿ ತಾವು ಮಾಡ್ತಾ ಇದ್ದೀರಾ ವಿರೋಧ ಅಂತ ನಾನು ಈ ಮೂಲಕ ಹೇಳಲು ಇಚ್ಛೆ ಪಡ್ತೇನೆ.